AKASHVANI Madikeri. ಕಾರ್ಯಕ್ರಮ ಕೊಡವಸಿರಿ.
ಶ್ರೋತೃಗಳೇ ನಮಸ್ಕಾರ. ಕೊಡವಸಿರಿ ಕಾರ್ಯಕ್ರಮಕ್ಕೆ ತಕ್ಕಾರ. ಇಂದು ಕಪಿರ ಕರ್ನಾಟಕ ಕೊಡವ ಸಾಹಿತ್ಯ ಅಕಾಡೆಮಿರ ಅಧ್ಯಕ್ಷಗಳಾನ ಅಜ್ಜಿನಿಕಂಡ ಮಹೇಶ್ ನಾಚಯ್ಯ ಐಂಗಡ ಕೂಡ ನಡತ್ನ ತಕ್ಕುಬಾಕ್.
ಶ್ರೋತೃಗಳೇ ನಮಸ್ಕಾರ. ಕೊಡವಸಿರಿ ಕಾರ್ಯಕ್ರಮಕ್ಕೆ ತಕ್ಕಾರ. ಇಂದು ನಂಗಡ ಕೂಡ ಉಂಡು ಕರ್ನಾಟಕ ಕೊಡವ ಸಾಹಿತ್ಯ ಅಕಾಡೆಮಿರ ಅಧ್ಯಕ್ಷ ಅಜ್ಜಿನಿಕಂಡ ಮಹೇಶ್ ನಾಚಯ್ಯ ಇಂಗ. ಅಧ್ಯಕ್ಷಗಳೇ, ನಿಂಗಕ್ಕೆ ಎಲ್ಲ ಶ್ರೋತೃಗಳ ಪರವಾಯ್ತು ತಕ್ಕಾರತ್ನ ಬೈಂದವಿ.
ನಲ್ಲಮ್ಮೆ ನಿಂಗಕ್ಕೆಲ್ಲ.
ನಂಗಕ್ಕೆ ನಿಂಗ ஒரு ಪತ್ರಕರ್ತ, ಎಳ್ತುಕಾರ ಅನ್ನೋದು ಗೊತ್ತುಂಡು. ಇಕ್ಕ ನಿಂಗಡ ஒரு ಚಿರಿಯ ಪರಿಚಯ ಮಾಡಿಂಡು ಮಿഞ്ഞತ್ರ ತಕ್ಕಬಾಕನ ಶುರು ಮಾಡೋಣಲ್ಲ.
ಖಂಡಿತ, ಪೆರ್ತ್ ಖುಷಿ ಆಯ್ನುಂಡು. ನಾನು ಅಜ್ಜಿನಿಕಂಡ ಮಹೇಶ್ ನಾಚಯ್ಯ. ನಾಡ ಊರು ವಿರಾಜಪೇಟೆ, ಎಡೆನಾಲ್ ನಾಡು ಚೆಂಬೆ ಬೆಳೆಯೂರು.
ಹ್ಮ್ ಹ್ಮ್ ಹ್ಮ್
ನಾಡ ಪಪ್ಪು ಅಜ್ಜಿನಿಕಂಡ ಚಂಗಪ್ಪು, ಅಮ್ಮ ಪೊನ್ನಮ್ಮ.
ಹ್ಮ್
ನಾನು ಮೂಂದನೇ ಮೋಹನ್ ಆಯ್ತು ಅಜ್ಜಿನಿಕಂಡ ಮಹೇಶ್ ನಾಚೆ. ನಾಡ ಸ್ಕೂಲ್ ವಿದ್ಯಾಭ್ಯಾಸ ತೀರ ಚೆಂಬೆ ಬೆಳೆಯೂರು ಪೊದಕೋಟೆ ಸ್ಕೂಲ್ ಒಂದಾತಂಜ ಅಂಜನೇ ಕ್ಲಾಸ್ ಕೆತ್ತಣೆ.
ಹ್ಮ್ ಹ್ಮ್ ಹ್ಮ್
ಅಲ್ಲಿಂಜ ಪುನಃ ಪಕ್ಕದ ಊರು ನಂಗಡದೆ ದೇವಣಗೇರಿ, ಅಲ್ಲಿತ್ರ ಮಿಡ್ಲು ಸ್ಕೂಲ್, ಅಲ್ಲಿ ಆರಾತಂಜ ಎಟ್ಟಾಂಗೆತ್ತಣೆಗೆ.
ಹ್ಮ್
ಅಲ್ಲಿಂಜ ಪುನಃ ಒಂಬದಾತಂಜ 10 ನಂಗಡದ ಹೈಸ್ಕೂಲ್ ಬಪ್ಪ, BC high school Davanagere, ಅಲ್ಲಿ ಓದಿತ್ತು.
ಹ್ಮ್ ಹ್ಮ್
ಮಿಂಜಕ್ಕೆ ಪುನಃ ನಾನು PUನ ವಿರಾಜಪೇಟೆ PU ಕಾಲೇಜಲ್ಲಿ ಮಾಡಿ.
ಹ್ಮ್ ಹ್ಮ್
ಮಿಂಜಕ್ಕೆ ಅದಾನ ಪಿಂಜ ಸುಳ್ಯತ್ಲು ನಾನು ಓದಿ, ನೆಹರು ಮೆಮೋರಿಯಲ್ ಕಾಲೇಜಲ್ಲಿ, ಅಲ್ಲಿ ನಾನು ಡಿಗ್ರಿ ಮಾಡ್ನ.
ಹ್ಮ್ ಹ್ಮ್ ಹ್ಮ್
ಅಲ್ಲಿಂದ ಪುನಃ ನಾನು MA ஒரு ಕಾಲ ನಾನು ಮಾಡ್ನ. ಅದಾನ ಪಿಂಜ ನಾನು ಡೆಲ್ಲಿಗೆ ಪೋಯ್ತು, ಅಲ್ಲಿ ஒரு 6 ಕಾಲ ನಾನು ಬೇರೆ ಪ್ರೈವೇಟ್ ಕಂಪನಿಲಿ ಕೆಲಸ ಮಾಡಿ ನಿಂಜೆ. ಆ ಸಂದರ್ಭದಲ್ಲೇ నాకు ಪತ್ರಿಕೆ ಅಣ್ಣಂಗಿಂಜಿ ನಾಕು ಎಳುತ್ತರ ವಿಚಾರತ್ತು ಸಾಹಿತ್ಯತ್ರ ವಿಚಾರತ್ತು ಚೆರುಪತ್ತಂಜೆ ஒரு ಆಸಕ್ತಿ ನಾಕು ಅನ್ನನೆ ನಾನು ಎಳುದ್ದೋ ಇಂಜೆ ಪೇಪರ್ಕೆಲ್ಲ. ಕಡೆಗೆ ನಾಕಾಚಿ ನಂಗಡದೇ ஒரு ತಕ್ಕು ಉಂಡು, ಇಚ್ಚಕೊರು ಚಾಯಿ ஒரு ತಕ್ಕು ஒரு ಸಂಸ್ಕೃತಿ ನಂಗಡದೇ ಅನಂತ ஒரு ಇದು ವಿಶೇಷವಾನ ತಕ್ಕು ಇಪ್ಪಕ ಅಪಕ ಅದಂಡದೇ ஒரு ಪತ್ರಿಕೆನ ನಾ ಎನ್ನಂಗೆ ಮಾಡೋಕ್ಕಾಗೋಣ ಅನ್ನನೆ ನಾನು ಅದಂಡ ಬಯ್ಯ ಎಳಿಂಜಿತ್ತು. ಅಲ್ಲಿ ಇಪ್ಪಕಲ್ಲೇ ಡೆಲ್ಲಿಲಿ ಇಪ್ಪಕಲ್ಲೇ ಅವರು ಎಂತ ಆ ಪೇಪರ್ ಅವ್ರ ಟೈಟ್ಲ್ ಉಂಡು ಅದನ್ನು ಅಲ್ಲಿ ನಾ ರಿಜಿಸ್ಟ್ರೇಷನ್ ಮಾಡಿಸಿಟ್ಟಂಡು ಬಂದಿತ್ತು. ವಾಪಸ್ ಬಂತು ನಾ ಕೊಡಗಲು ಪೂಮಾಲೆ ಅನ್ನೋಂಥ ಪೇಪರ್ ಪೆದತ್ಲು ನಾನು ಶುರು ಮಾಡಿ ನಾಡ ಸಂಪಾದಕತ್ವತ್ನ.
ಈಗ ಸುಮಾರು ಎಂತ ಪಂಚೆಂಗಿ ಕೊಡಗಿಂಜ ಪೊರ್ಮೆ ಪೋಚೆಂಗಿ ಸುಮಾರು ಜನ ಎಲ್ಲರೂ ಅನ್ನೋ ಕೈಲೆ ಚೆನ್ನ ಜನ ಕೊಡವ ಪಾಜೆನೆ ಮರಂದುರುವ. ನಂಗೆ ಈಗ ತಕ್ಪರಿಯೋಕ ಪಚ್ಚಕ್ಕೆ ಬಾರೆ ಭಾಷೆನ ಉಪಯೋಗ ಚುಡುವಲ್ಲ ಆಚಿಂಗ್ ನಿಂಗಕ್ಕೆ ಕೊಡವ ತಕ್ಕರ ಮೇಲೇನೆ ಎನ್ನನೆ ನಿಂಗಕ್ಕೆ ಒಲವು ಬಾತ್?
ಒಂದು ನಾಡ ಪರಿಸರ ಅಂತದು ಎಂತ ಅನ್ಸಂಗಿ ನಾಡ ಅವಯ ನಾಡ ಪಪ್ಪು ಅಮ್ಮ ಮನೇಲಿ ಒಟ್ಟಾರೆ ಪರಿಸರ ಇಂಜದೆ ಕೊಡವತನತ್ರದು ಪಿಂಜ ಅದು ಎಲ್ಲೆಲ್ಲೂ ಇಪ್ಪ ಅದು ಬಾರೆ ವಿಷಯ. ಆಚೆಂಗಿ ನಂಗಡಲ್ಲಿ ಆ ಚೆರುಪತ್ತಂಜೆ ನಾಲ್ಕು ಅದವ್ರು ಕೊಡೋ ತಕ್ಕ ಸಾಹಿತ್ಯ ಅದು ಇದಂಡ ಮೇಲೆ ಅನ್ನನೆ ಬಾತು ನಣ್ಯೋಕೆಲೆ ನಾನು ಅನ್ನನೇ ಪುಟ್ಟಿತ್ತು ಬಳಂತಾನಗೊಂಡು ನಾಲ್ಕು ಅದ್ರ ಆಸಕ್ತಿ ಇಂಜತ್ತು. ಎಂತಾಂಗ ಅನ್ಸಂಗಿ ಈ ನಾಲ್ಕು ಈ ಸಾಹಿತ್ಯ ಎಳುತ್ತರ ವಿಚಾರತ್ಲ ಆಸಕ್ತಿ ಇಂಜಾನಗುಂಡು ಪಿಂಜ ನಂಗಡದೆ ತಕ್ಕರ ಬಯ್ಯ ನಾನು ಇಳಿವಿ ಅನ್ನುವಂಥದ್ದು ಬಂದಿ ಆಚೆಗೆ.
ಮಿಂಜಿಂಜಲೆ ಇಂಜ ಆನಗೊಂಡು ಕೊಡಗಕ್ಕೆ ಬಂದಿರ.
ಮಿಂಜಂಜಲೆ ಇಂಜತ್ತದು
ಇಕ್ಕ ஒரு ಪತ್ರಕರ್ತ ಆಯ್ತು, ஒரு ಎഴുತ್ತುಕಾರನಾಯ್ತು, ಅಕಾಡೆಮಿರ ಅಧ್ಯಕ್ಷನಾಯ್ತು ಸ್ಥಾನ ನಿಂಗಳ ತೇಡಿಯನ್ ಬಪ್ಪಕ ನಿಂಗಡ ಮನ್ಸಲ ಆನ ಭಾವನೆ ಎಂತ?
ನೆರಾಯ್ತು ನಾಲ್ಕು ಚೆರಂಗನೆಲ್ಲ ಮಿಂಜ ಮಿಂಜ ಇಂಜತ್ತು ಈ ಕುರಿ ನಾಲ್ಕು ಅಂತ ಅವರು ನಿರೀಕ್ಷೆ ಮಾಡಿ ತಿಂತಲೆ ಞಾಂಡ ಬಯ್ಯ ನಾಡ ಓಡಿಯಾಟ ಒಂದು ಇಂಜಿತ್ಲೆ ಅಕಾಡೆಮಿಕ್ ನಾ ಪೋಂಡು ಅಣ್ಣಂಡು ಎನ್ನಗಣಸಿಗೆ ನಾ ಪತ್ರಿಕೋದ್ಯಮತ್ತು ನಾಲ್ಕು ನೇರ ನಲ್ಚೆ ಇಲ್ಲೇ 28 ಕಾಲ ಹಿಂಡ ಬಯ್ಯ ಉಳ್ಳಾನಗುಂಡು ಪಿಂಜ ಜನವಲಯತು ವಚಿಕೆ ನನ್ನ ಈ ಕುರಿ ಅಚ್ಚಕರ ಮಟ್ಟಿಗೆ ನಾಡ ವಿಚಾರ ಎಣ್ಣೆ ನಿಂತ್ಲೆ ನಿಂಗೆ ಅಕಾಡೆಮಿಕ್ ಬಾರಿ ಎಣ್ಣೆಂಡು ಅಥವಾ ನಿಂಗೆ ಎಂತ ಹಿಂಗೆ ಟ್ರೈ ಮಾಡಿ ಅಣ್ಣಂತವ್ರು ತಕ್ಕೊಂದು ಬಂತಿಂಜ್ಲೆ ಹಿಂಗೆ ಮುಪ್ಪಡೆ ಇಂಜತ್ತು ಎಚ್ಚಕೋ ಜನ ನಾಲ್ಕಣ್ಣೆ ನಿಂತು ನಿಂಗೆ ಅವ್ರು ಯೋಗ್ಯ ವ್ಯಕ್ತಿ, ಅವ್ರು ಸಮರ್ಥ ವ್ಯಕ್ತಿ, ಅವ್ರ ಅಕಾಡೆಮಿಕ್ ನಿಂಗೆ ಅವ್ರು ತಕ್ಕನಾಯ್ತು ಬಪ್ಪ ಒಂದು ಕಂಡತಿ ನಲ್ಲದು ಅಣ್ಣೆಂಡು ಅಕ್ಕ ಆಚೆಗೆ ನಾಕೆ ಸ್ವತಃ ನಾಲ್ಕು ಆಚೆಕರ ಮಟ್ಟಿಗೆ ಖುಷಿಯಿಂದಲ್ಲ ಖುಷಿ ಇಪ್ಪ ಆಚೆಗೆ ಪೋಂಡು ಅನ್ನುವಂಥದ್ದು ಕೈಂತ್ಲೆ ಎನಗಣಿಸಿಗೆ ನಂಗಡದೇ ಆನಂತ ಈ ಪತ್ರಿಕೋದ್ಯಮತ್ಲ ಇದಂಗುಂದು ಅವರು ಇನ್ನಚ್ಚಕ್ಕೆ ಅವ್ರು ನೇರತ್ನ ಬೆಪ್ಪದು ತುಂಬ ಕಷ್ಟ ಅಪ್ಪ. ಆ ನಿಟ್ಟಲು ಬಲ್ಂಗನೆ ನಾಲ್ಕು ಮನಸ್ಸಿಂಜಿಲೆ ಆಚೆಂಗು ಎದೆದೋ ತರತ್ಲು ಅದೇ ಅನ್ನನೆ ಹೆಂಗ ಹಿಂಗೆ ಹಿಂಗಡ ಅದೃಷ್ಟ ಅನ್ನನೆ ಉಂಡು ಅನ್ನನೆ ಕಿಟ್ಟನಂತ ಅವರು ಹುದ್ದೆನ ಹಾಕಿದ್ದು. ಕಾಕಣೆಗೆ ದುಂಬ ಕಾರ್ಬಾರ್ ಮಾಡ್ಕೊಂಡು ಬಂತು ಕೊಡವ ಪಾಜನ ಎದು ಥರ ಮಿಂಜ ಕಡ್ತಂಡು ಪೋಂಡು ಅನ್ನುವಂಥದ್ದು. ಅಂಡ ಕೂಟಕ್ಕೆ ಇದು ಕರ್ನಾಟಕ ಕೊಡವ ಸಾಹಿತ್ಯ ಅಕಾಡೆಮಿ ಅನ್ನನೆ ಆಯ್ತು ಸಾಹಿತ್ಯಕ್ಕೆ ಏರ ಒತ್ತು ಕೊಡ್ಪಂಡ ಕೂಟಕ್ಕೆ ಕಲೆ ಸಂಸ್ಕೃತಿ ಅಂತ ಉಂಡು ಅದನ್ನು ಬಳತು ಅಂತ ஒரு ವಿಚಾರ.
ಇಕ್ಕಾಕಣೆಕ್ ದಾರೆಲ್ಲ ಇಲ್ಲಿ ಈ ಅಕಾಡೆಮಿರ ಅಧ್ಯಕ್ಷಗಳಾಯ್ತು ಇಂಜತ್ತು ಹಂಗೆಲ್ಲ ತುಂಬ ಚಾಯಿಲ್ ಕೆಲಸ ಮಾಡ್ಕೊಂಡು ಬಂತು. ಅದಂಗೆ ಪೂರಕವಾಯ್ತು ನಾಡ ಅವಧಿಲು ಹೆಚ್ಚು ಕೈಯೋ ಅಚ್ಚಕರ ಕೆಲಸ ಮಾಡುವಂಥವ್ರು ಇರಾದೆ ನಾಡದು.
ಬೋರೆ ಬೋರೆ ಅಧ್ಯಕ್ಷಂಗ ಬಂತು ಕೂಡ ಹೊರಬಡ ಕಾರ್ಯವೈಖರಿ ಹೊರಂತರ ಇಂಜತ್ ನಲ್ಲ ಚಾಯ್ತೆ ಕೆಲಸ ಕೂಡ ಮಾಡಿತ್ತು. ನಿಂಗೆ ಅಧಿಕಾರ ಎಡ್ತಂಡ ಪಿಂಜ ಮಾಡಿನ ಕಾರ್ಬಾರ ಬಗ್ಗೆ ಚೆನ್ನ ಅಣ್ಣಲ್ವ ಸಂಕ್ಷಿಪ್ತ ಆಯ್ತು.
ಎಂತ ಅಣ್ಚಂಗಿ ಆದ್ಯದಾಯ್ತು ಈ ಕುರಿ ಹತ್ರ ಈ ಅಕಾಡೆಮಿರ ಅವಧಿ ಶುರುವಾಯೆ ಮಾರ್ಚ್ 15 ಸರ್ಕಾರಿ ಆದೇಶ ಮಾರ್ಚ್ 15 ಬಾತು. ಅಚ್ಚಂಗಿ ಚುನಾವಣೆ ಇಂಜಾನಗುಂಡು ಅಲ್ಲಿ ಚುನಾವಣೆ ನೀತಿ ಕಟ್ಟು ಇಂಜತ್ತು ಅಂದೇನೆ ಆಯ್ತು. ಅದವ್ರು 3 ತಿಂಗಕ್ಕೆತ್ತನೆ ತೆರಂಗಿ ಪೋಚಿ ಅಂದೇನೆ 4 ಅಧಿಕಾರ ಎಡ್ತೋಕ ಇಂಜೆ ಜೂನ್ 15 ಆ ನೇರತ್ಲೆ ಅಕ್ಕ ಕಣೆಕ್ ನಂಗಡ ಸದಸ್ಯಂಗಡ ನೇಮಕಾತಿಯು ಆಯ್ತಿಂತಲೆ ಬೋರೆಲ್ಲ ಅಕಾಡೆಮಿಲು ಆಯ್ತಿಂಜತ್ತು. ಅಚ್ಚಂಗಿ ಕೊಡವ ಅಕಾಡೆಮಿಕ್ ದಾರು ಸದಸ್ಯಂಗಡ ನೇಮಕಾತಿ ಆಯ್ತಿಂತಲೆ ಬೇರೆ ಅಧ್ಯಕ್ಷನ ನೇಮಕಾತಿ ಮಾತ್ರ ಆಯ್ತಿಂತು. ಅಚ್ಚಂಗು ನಾನು ಅಧಿಕಾರ ಎಡ್ತಂಡು ಓರ್ ವಾರತ್ಲು ಪುನಃ ಅದೆಲ್ಲ ಆಚಿ ಅಲ್ಲಜೆ ನಂಗೆ ಆದ್ಯದಾಯ್ತು ಮಡಿಕೇರಿ ಕೊಡೋ ಸಮಾಜ ಹತ್ರ ಪೊಮ್ಮಕ್ಕಡ ಕೂಟತ್ರ ಕೂಡ ಕೂಡ್ಯಂಡು ಹೆಂಗಳೇ ಬಾರಿ ಖುಷಿಲ್ ನಿಂಗಡ ಕೂಡ ಕೂಡ್ಯಂಡು ஒரு ಕಾರ್ಯಕ್ರಮ ಮಾಡೋಂಡು ಆಚಿ. ಅಂದನೆ ಕಕ್ಕಡ ನಮ್ಮೆ ಆ ನೇರತ್ತು ಕಕ್ಕಡ ಅಂದನೆ ಐತೆ ಅದವ್ರು ನಂಗಕ್ಕೆ ನಲ್ಲ ಅವಕಾಶ ಕಿಡಿಸಿ ಆಗಸ್ಟ್ 4 ಕಕ್ಕಡ ನಮ್ಮೆ ಮಡಿಕೇರಿಲಿ ಮಾಡಿಸಿ. ಅದಾನ ಪಿಂಜ ಪುನಃ 7 ಅದೇ ತಿಂಗ ಆಗಸ್ಟ್ 7 ವಿರಾಜಪೇಟೆ ಕೊಡೋ ಸಮಾಜ ಪೊಮ್ಮಕ್ಕಡ ಕೂಟತ್ರ ಕೂಡ ಕೂಡ್ಯಂಡು ಅಲ್ಲಿ ಅಂದನೆ ಆ ತಿಂಗತ್ಲು ನಂಗಕ್ಕೆ ಸುರುವೆತ್ರ ಆಗಸ್ಟ್ ತಿಂಗತ್ಲೆ ನಂಗೆ ಒಟ್ಟು 3 ಕಾರ್ಯಕ್ರಮ ಮಾಡಿಸಿ. ಬಲ್ಲೆ ಮಟ್ಟತ್ಲು ನಂಗೆ ಇಕ್ಕಾಕಣೆಕ್ ಮಾಡಿತ್ಲೆ ಅಂದ್ರೆ ನಂಗೆ ಅನ್ನೋದು ಚಾಯಿಲೆ ಮಾಡಿಂಡು ಬಂತು ಎಲ್ಲ ಥರ ಥರ ಕಾರ್ಯಕ್ರಮ. ಅದಂಗೆ ಅವ್ರು ಸರ್ಕಾರ ಹತ್ರ ಮಟ್ಟತ್ಲು ಅದನ್ನ ಗೊತ್ತು ಮಾಡೋಂಡು ಅನ್ನೋರು ನಿಟ್ಟಲು ನಂಗೆ ಬೇಲ್ ನಮ್ಮೆ ಮಾಡಿಸಿ ಬೇಲ್ ನಮ್ಮೆ ಅಣ್ಚಿ ನಂಗಡ ಬೊಳ್ಮಾಡು ಮಾತಂಡ ಒಕ್ಕಡ ಎಂಗಡ ಸಹಕಾರತ್ಲು ಆ ಊರು ನಾಡುಕಾರ ತೀರ ನಂಗೆ ದುಂಬ ಬೆಂಬಲ ತಾತು. ನನಗಣಚಿಗೆ ನಿಂದು ಪೋಯ್ತಿಂಚಂತ ಬೇಲು ನಡಪು ಇಂತಾನ ತೀರ ಅವ್ರ ಅಕಾಡೆಮಿರ ಅವ್ರ ಮೂಲಕ ಮಾಡುವಂಥದ್ದು ಒಂದು ಕಂಡತಿಂಗ ಅದು ಅವ್ರು ಬಲ್ಲೆ ಪುರುಡಾಪ ಅನ್ನುವಂಥದ್ದು. ಪಿಂಜ ಸರ್ಕಾರ ಹತ್ರ ಮಟ್ಟತಿಂಜ ನಂಗಡ ರೈತಾಂಗಕ್ಕೆ ಎನ್ನೆಂಗ ಅವರು ಪ್ರೋತ್ಸಾಹ ಧನ ಮಿಂಜ ಕುಟ್ಟು ಅನ್ನುವಂಥವ್ರು ಇರಾದೆ ಬೆಚ್ಚಂಡು ಹಂಗೆಲ್ಲ ಅದೇ ಇರಾದೆಂದಲ್ಲ ನಂಗಡ ಅಕಾಡೆಮಿ ಇಂಥವ್ರು ಕಾರ್ಬಾರ್ ಮಾಡೋಕೆ ಮಿಂಜಕ್ಕೆ ಬಂತಲ್ಲ ಅನ್ನೋಂಥವ್ರು ಖುಷಿಲ್ಲ ಹಿಂಗೆ ತುಂಬ ನಂಗೆ ಬೆಂಬಲ ತಂತಿಂತು. ಅದು ಬೋಳ್ ಮಾಡ್ಲ ಅನ್ನಂಥದ್ದು ಬೇಲ್ ನಮ್ಮೆ.
ಅದಾನದು
ಅದಾನ ಪಿಂಜ ನಂಗೆ ಇನ್ನ ಸೆಪ್ಟೆಂಬರ್ ತಿಂಗ ಬಾತ ಕಣಕ್ಕೆ ಸೆಪ್ಟೆಂಬರ್ ತಿಂಗತ್ಲು ನಂಗೆ ಸೆಪ್ಟೆಂಬರ್ 29 ನಂಗಡ ಅದು ಆ್ಯಕ್ಚುಲಿ ನಂಗಡದು 21 ನಂಗಡ ಹರದಾಸ ಅಪ್ಪನೇರೋಂಡ ಅಪ್ಪಚ್ಚ ಕವಿ ಪುಟ್ಟನ ನಾಳು ಆ ஒரு ನೆಲೆಗಟ್ಲು ನಂಗೆ 157ನೇ ಪುಟ್ಟನ ನಾಳು ನಂಗೆ ಮಾಡೋಣ ಇಂಜತ್ತು 21 ಆಯಿಲೆ. ಅಂದ್ರೆ 29 ನಂಗೆ ಚಾರಂಬಾಣೆ ಕೊಡೋ ಸಮಾಜ ಹತ್ರ ಅಣ್ಚಿಂಗ ಅಲ್ಲಿ ಬೇಂಗ್ನಾಡು ಕೊಡೋ ಸಮಾಜ ಅಂತ ಅಂಡಪದ ಐಂಗಡ ಕೂಡೆ ಕೂಡ್ಯಂಡು ದುಂಬ ಚಾಯ್ತೆ ಆ ಭಾಗತ್ರ ಜನ ನಂಗೆ ದುಂಬ ಒತ್ತಾಸೆ ತಾತು.
ನಂಗೆ 157ನೇ ಎಂತ ಕೊಡವ ಸಾಹಿತ್ಯ ನಾಳು ಅನ್ನೋಂಥವ್ರು ಪೆದತ್ತು ಅಪ್ಪಚ್ಚ ಕವಿರವರು ಸ್ಮರಣೆ ಮಾಡಿಸಿ ಅದು ತುಂಬ ಚಾಯಾಚಿ ನೆರಾಯಿತು. ಅದು ಐಂಗಡ ಆತ್ಮಕ್ಕೂ ಎತ್ತಿಸಿಂದು ನಾಕಾಪ ಅಚ್ಚ ಚಾಯಿಲು ಅಲ್ಲೆತ್ತರ ಕಾರ್ಯಕ್ರಮ ಎಲ್ಲ ಆಚಿ. ಅಲ್ಲಿ ವಚ್ಚಿಕೆ ತರಾವರಿ ಬೆರಿ ಪಾಜರ ವಿಚಾರ ಅಲ್ಲ, ಅಪ್ಪಚ್ಚ ಕವಿರ ಜ್ಞಾನತ್ ನಂಗೆ 157 ಕವನತನ ஒரு ಪುಸ್ತಕತ್ತು ಕೊಂಡಂಡು ಬಕ್ಕೊಂಡು ಅಣಿಂಡು ಅವರು ಪುಸ್ತಕತ್ನ ನಂಗೆ ಕೊಂಡಂಡು ಬಾತು ಕವನ ಮೊತ್ತೆ ಅಣಿಂಡು ಅದು ಹಿಂಗಕ್ಕೊರು ಅರ್ಪಣೆ ಆಯ್ತುಳ್ಳು ಅಂತದ್ದು. ಕೂಟಕ್ಕೆ ಇನ್ನು ಬೋರೆ ಬೋರೆ ನಂಗಡೆ ಎಂತೆಲ್ಲ ಸಾಂಸ್ಕೃತಿಕ ಅಡಂಗುನಂತ ಕಲಾ ಪ್ರಕಾರ ಉಂಡು ಹಂಗಕ್ಕೆಲ್ಲ ಆ ಭಾಗತ್ರ ಜನಕ್ಕೆ ನಂಗೆ ஒரு ಅವಕಾಶ ಕೊಡ್ಪಾಂಡ ಮೂಲಕ ನಂಗೆ ಅಲ್ಲಿ ಚಾಯ್ತೆ ಮಾಡಿಸಿ ಅವರು ಕಾರ್ಯಕ್ರಮ. ಅಲ್ಲಿಂಜಿ ಬಂದಂಥದ್ದು ನಂಗೆ ಮಿಂಜಕ್ಕೀಕ ಇದೇ ನವೆಂಬರ್ 14 ನಂಗೆ ಅವರು ಪುದಿಯವರು ಎಂತ ಒಂದು ಮಾಡಣ ಅನ್ನುವಂಥದ್ದು ಬಾತು. ಈಗ ಒಕ್ಕೊರ್ಮೆ ನಾಡೊರ್ಮೆ ಈ ஒரு ಪರಿಕಲ್ಪನೆ ನಂಗಡಲ್ಲಿ ಇಂಜತ್ತು. ಎನಗಣಿಚಿಂಗ ಊರೊರ್ಮೆ ಅನ್ನೋಂಥವ್ರ ಪರಿಕಲ್ಪನೆನ ನಂಗಕ್ಕೆ ನಂಗಡ ಅಜ್ಜಂಗಡ ಅಜ್ಜಂಗಡ ಕಾಲತಿಂಜ ತಂದಂಥದ್ದು. ಎನ್ನನೆ ಪುತ್ತರಿ ನಮ್ಮೆ ಕೈಂಜಿ ತಾಯಿತು ஒரு ವಾರತ್ಲು ಊರೊರ್ಮೆ ಅಂದು ಮಾಡುವ ಅದಂಡ ಉದ್ದೇಶ ದುಂಬ ಚಾಯಿ. ಎನಗಣಿಚೆ ಆ ನಮ್ಮೇಲು ನಂಗಡ ಜನ ಪರಿ ಪರಿ ಎಂತೆಂಗೋರು ಅಸಮಾಧಾನ ಅದು ಇದು ಆಯ್ತಿಪ್ಪ ಅಂತ ಚಾನ್ಸಸ್ ಇಪ್ಪ. ಅಕ್ಕ ಅನ್ನನಿಪ್ಪ ಕಾಪಕ ಅದನ್ನು ಅನ್ನನೇ ನಂಗೆ ಬೆಚ್ಚಂಡು ಬದುಕನ ನೀಸೊಕಯ್ಯ ಎಲ್ಲರೂ ಖುಷೀಲಿರೋಂಡು ಅಣ್ಣೊಂತವ್ರು ನೆಲೆಗಟ್ಟಲು ಮಾಡಿನಂಥದ್ದು ಆ ಊರೊರ್ಮೆ. ಅವರು ಇದನ್ನು ಪರಿಕಲ್ಪನೆ ನಾನು ಜ್ಞಾನ ಮಾಡಿನಲ್ಲಿ ನಾಕಾಚಿ ಅಕ್ಕ ನಂಗೆ ಊರ್ನ ಅಂದ ಕಾಲತ್ತು ನಂಗಡ ಅಜ್ಜಪ್ಪಂಗೆಲ್ಲ ಒಂದು ಕೂಡ್ಸಿ ನಂಗಡ ಒಕ್ಕಳ ಕೂಟೊಂಡು ನಂಗಡ ನಾಡನ್ನ ಕೂಟೊಂಡು ನಂಗಡ ದೇಶ ಒಂದಾಂಡು ಅನ್ನುವಂಥದ್ದು. ಅಂದೇನಾಯ್ತು ನಂಗೆ ನಾಡೊರ್ಮೆ ಅಂದಂಡು ಇಕ್ಕಾಕಣಕ್ಕೆ ಮಾಡಿತೇ ಇಂತಲೇ ಸಿದ್ದಾಪುರ, ಅರೆಕಾಡು, ಹೊಸಕೇರಿ ಆ ನಾಡಲು ಆ ಭಾಗತ್ಲು ಒಟ್ಟು 6 ಊರು ಕೂಡ ಆ ನಾಡಕ್ಕೆ ಅಂದೇನಾಯ್ತು ಐಂಗಳ ತೀರ ಕೂಟಿತು ನಂಗಡ ನಲ್ಲ ಪ್ರೋತ್ಸಾಹ ತಾತು. ಆ ಭಾಗತ್ರ ಎಲ್ಲ ಜನ ತುಂಬ ಪ್ರೋತ್ಸಾಹ ತಾತು. ಪೆದ ಅಣ್ಣೋಕೆ ಪೋಚಂಗಿ ಎಲ್ಲಾಡುದು ಅಣ್ಣೋಂಥದ್ದು ಇಪ್ಪ. ಆಚೆಂಗು ಕುಕ್ಕೆರ ಜಯ ಚಿನ್ನಪ್ಪ ಅಣ್ಣೋ ಹಿಂಗಡ ಅವ್ರು ಮುಂದಾಳ್ತನತ್ಲು ಇಡೀ ನಂಗಡ ಎಂಥ ನಾಡೋರ್ ಮೇರೆ ಅವ್ರ ಕಾರ್ಯಕ್ರಮ ಇಂಜತ್ತು ಅದು ತುಂಬ ಚಾಯಿಲಾಚಿ. ಅಲ್ಲಿ ಕೋಚಿಕೆ ನಂಗಡ ಜಿಲ್ಲೆರ ಶಾಸಕಾಂಗ ಜಿಲ್ಲಾಧಿಕಾರಿನ ಎಲ್ಲ ನಂಗೆ ಕಾಕ್ಷಿಟ್ಟತ್ತು ಹಂಗೆಲ್ಲ ತುಂಬ ಕೊದುಚಿ ಕೊಂಡಾಡ್ಚಿ ಆ ಕಾರ್ಯಕ್ರಮ ಅಚ್ಚ ಚಾಯಿಲ್ ಕಾರ್ಯಕ್ರಮ ಆಚಿ. ಅದು ಆನನ್ನಕ್ಕೆ ಪುನಃ ನಂಗೆ 17 ನವೆಂಬರ್ 17 ಒಕ್ಕೊರ್ಮೆ ಅನ್ನೋಂಥವ್ರು ಕಾರ್ಯಕ್ರಮ ನಂಗೆ ಬೆಚಂಡ್ ತಿಂತು. ಅದು ಪೆಮ್ಮಂಡ ಒಕ್ಕ ತೂಚಮಕೇರಿ ಪೆಮ್ಮಂಡ ಒಕ್ಕ ವಚಿಕೆ ನಂಗೆ ಬಲ್ಲೆ ಒಕ್ಕ ನಾಕದಲ್ಲಿ ಎಂತ ಖುಷಿ ಅನ್ಸಂಗಿ ಇನ್ನನ್ನೆಲ್ಲ ಮಾಡೋ ಕಾಪ ಕಾಪಕ ಜನಕ್ಕೆ ಹೆಚ್ಚೋಕೋರು ಆಸಕ್ತಿ ಇಪ್ಪ, ಅವರು ಒಲವು ಇಪ್ಪ, ಅಭಿಮಾನ ಇಪ್ಪ ಅನ್ನುವಂಥದ್ದು.
ಜನ ಎಲ್ಲ ಇದನ್ನು ಕೇಟತಿಂಗೆ ಆಶ್ಚರ್ಯ ಹಾಕು. ಹಿಂಗೆ ಬ್ಯಾಂಗ್ಳೂರ್ಲುಳ್ಳ ತಾಮನೆ ಮೂಡಿಯ ಮಂಗ ಬೋರೆ ಬೋರೆ ಭಾಗತ್ಲು ಕೊಡಗಿಂಜ ಪೊರ್ಮೆ ಉಳ್ಳಂತ ಹೆಚ್ಚೋಕೋ ಹಿಂಗಡ ಬೆಂದೂರ್ತ ಮನೆಂಜ ಒಕ್ಕತ್ತಂಜ ಪೋನ ಹಿಂಗ ಹಿಂಗ ಹಿಂಗಡ ಒಡಿಯ ಮಕ್ಕಳಾಯ್ತು ಬಂತಿಂತು. ಅದು ಬಲ್ಲೆ ಅವ್ರ ಖುಷಿ. ಅದು ನಾಲ್ಕು ಮಾತ್ರ ಖುಷಿ ಅಲ್ಲ, ಆ ಇಡೀ ಒಕ್ಕಕಾರ ಕಚ್ಚೋಕೋರ್ ಖುಷಿ ಆಯಿ ಬೋಚಿ. ಹಿಂಗ ಹಿಂದೆಕ್ಕೂ ಫೋನ್ ಮಾಡೋ ವಾರ ಮತ್ತೆ ಎಂತ ಗಣಸಿ ವಾರಂದ ಕಾರ್ಯಕ್ರಮ ಆನಪಿಂಜ ಅಕ್ಕಕ್ಕೆ ಮಾತ್ರ ನಿಂದು ಪೋಪ. ಅಚ್ಚಂಗಿ ಇದು ಅನ್ನನೆಲ್ಲ ನಂಗೆ ಎಲ್ಲೆಲ್ಲಿ ಕಾರ್ಯಕ್ರಮ ಮಾಡ್ಕೊಂಡು ಬಂತು ಹಂಗೆಲ್ಲ ಹಿಂದೆಕ್ಕೂ ನಂಗೆ ಅಕಾಡೆಮಿರ ನಾನು ತಕ್ಕನಾಯ್ತು ನಾಡ ಕಾಂಟ್ಯಾಕ್ಟ್ಲಿ ಮಾತ್ರ ಇಪ್ಪಂಥದಂದಲ್ಲ, ಎಲ್ಲಾಡ ಕೂಡ ಅಚ್ಚಚ್ಚ ಖುಷಿಲ್ಲ ಹಿಂಗೆ ತಕ್ಕ ಬರೆಯುವಂಥದ್ದು, ಎಡೆ ಎಡೆಗೆ ಫೋನ್ ಮಾಡುವಂಥದ್ದು ಇದೆಲ್ಲ ಆಯಣ್ಣುಂಡು. ಅದ್ರಲ್ಲಿ ನಾ ಕಾಪು ಅಕ್ಕ ನಂಗಡೋರು ಇಂಥ ಕಾರ್ಯಕ್ರಮತ್ನ ನಂಗೆ ಮಾಡತ ಜಾಗತ್ ಮಾಡ್ಚಂಗಿ ಅಥವಾ ಹಿಂಗಕ್ಕೆ ಗೊತ್ತಿಲ್ಲ ತನ ಹಂಗೆ ಪೋಯ್ತು ಅರಿಸಿಟ್ಟ ತಂಗಿ ಹಿಂಗೆ ಹೆಚ್ಚೋಕೋರು ಖುಷಿ ಆಪ ಅನ್ನುವಂಥದ್ದು. ಇಲ್ಲಿ ಒಕ್ಕೊರ್ಮೆ ಮಾಡನಲ್ಲಿ ನಾಲ್ಕು ಇನ್ನೆಚ್ಚಕ್ಕೋ ಹಿಂಗಡ ತಕ್ಕಲೆ ಅಂತ ಇದು ಆಯಂಡ ಅನ್ಸಂಗಿ ಇಂತನ ನಿಂಗೆ ಎಲ್ಲಲ್ಲಿಯೂ ಮಾಡಿ ಅನ್ನೋಂಥವ್ರ ಸಲಹೆನ ತಾತು ನಾಕು ಒಟ್ಟಿಗೆ ಆ ಪೆರಿಯ ಹಿಂಗಕ್ಕೂ వచ్చಿ ಅಚ್ಚ ಖುಷಿ ಆಚಿ. ಹಿಂಗ ಅಣ್ಣಚಿ ನಿಂಗೆ ಅಕಾಡೆಮಿ ಕರ ಇಚ್ಚ ಚಾಯಿ ಕಾರ್ಯಕ್ರಮ ಮಾಡಿಂಡುಳಿರಲ್ಲ, ನಿಂಗಡ ಒತ್ತಿಲ್ ನಂಗಡ ಒಕ್ಕತ್ತು ದಾರೆಲ್ಲ ಇಕ್ಕಾಕಣೆಗೆ ಪೆದಕೊಂಡಂಡು ಬಂತು, ನಂಗಡ ಊರ್ಲು ದಾರೆಲ್ಲ ಪೆದಕೊಂಡಂಡು ಬಂತು, ಹಂಗಳೆಲ್ಲ ನಿಂಗೆ ತೊಮ್ಮನ ಮಾಡಿ ಹೆಣ್ಣೆಂಡು ನಂಗೆ ನೆನಾಯ್ತು. ನಂಗಡ ಅಕಾಡೆಮಿ ಒತ್ತಿಲ್ಲ ಹಂಗಳೆಲ್ಲ ಕಾಕಿ ಕೂಟಿತ್ತು ನಂಗೆ ಹಂಗೆಲ್ಲ ತಮ್ಮಾನ ಮಾಡಿಚಿ ಅಕ್ಕ.
ಈಗ ನಿಂಗಡದೆ ಅನ್ನೋ ಸುಮಾರು ಯೋಜನೆ ಇಪ್ಪ ಬೋರೆ ಕಿಂಜ ವಿಶೇಷ ಆಯ್ತು ಮಾಡೋಣ ಅನ್ನೋದು ಕೂಡ ಮನ್ಸಲಿಪ್ಪಲ್ಲ.
ಕಾರ್ಬಾರ್ ಮಾಡೋಕು ತುಂಬ ಉಂಡು. ಕಾರ್ಬಾರ್ ಅನ್ಸಂಗೆ ನಂಗೈಕ ನಂಗಡ ಮನಸ್ಸಲ್ಲಿಪ್ಪ ನಾ ಅದು ಮಾಡೋಂಡು ಇದು ಮಾಡೋಂಡು ಅನ್ಸಿ ಅದಂಗೆ ಪೂರಕವಾಯ್ತು ನಂಗೆ ಸರ್ಕಾರ ಹತ್ರ ಮಟ್ಟತಂಜೆ ದುಡ್ಡು ಕಾಸು ಬೋಣ್ಚಾಪ ಅಂದ್ರೆ ನಾನು ಎಂತ ಅನ್ಸೆ ಈಗ ಇನ್ನೂ ನಂಗಡ ಸಂಸ್ಕೃತಿರ ವಿಚಾರ ನಂಗಕ್ಕೆ ಅಂತ ಬೀರ್ಯಪಟ್ಟವ್ರ ಸಂಸ್ಕೃತಿ ಉಂಡು, ನಂಗಕ್ಕೆ ಅಂತ ಅವರು ತೂಕ ತುಳ್ಳಂಥವ್ರು ಪಾಜೆ ಉಂಡು. ಆಚೆಂಗೆ ಅದಂಗೆ ಇಕ್ಕಾಕಣೆ ಆನಂತ ಕೆಲಸ ಕಾರ್ಬಾರು ಎಲ್ಲಿಗೂ ಪೋರ ಅಂದಣ್ಣಂಥವ್ರು ಬೇಜಾರ ನಾಕುಂಡು. ಎಲ್ಲರೂ ಮಾಡಿಂಡು ಬಂತು ಕೆಲಸ ಕಾರ್ಬಾರು ಆಚೆಂಗು ಪೋರ ನಂಗ ಇಕ್ಕ ಇಂಥ ನೆಲೆಗಟ್ಲು ನಾನು ಎಂತನ ಮಾಡೋಂಡು ಅನ್ಸಂಗಿ ಬೋರೆ ಬೋರೆ ಪಾಜೆ ಬೋರೆ ಬೋರೆ ಸಂಸ್ಕೃತಿ ಐಂಗ ಆ ಜನಾಂಗ ಅದಂಗೆ ಅಡಂಗಿ ತುಳ್ಳಂತ ನಾಡುಕಾರ ಊರುಕಾರ ದೇಶಕಾರ ಎಂತೆಲ್ಲ ಮಾಡಿಂಡು ಬಂದಿತ್ತು. ಐಂಗಡ ಸಂಸ್ಕೃತಿನ ಐಂಗಡ ಪಾಜೆ ಉಂಡು, ತಕ್ಕು ಉಂಡು, ಸಾಹಿತ್ಯ ಉಂಡು, ಅದನ್ನು ಹೆಚ್ಚಕರ ಮಟ್ಟಿಗೆ ಬೊಳ್ತಿತ್ತು ಅನ್ನೋಂತನ ನಂಗೆ ಇಲ್ಲಿ ಹೋಲಿಕೆ ಮಾಡಿಂಡು ಬಾತಂದು ಕಂಡತ್ತಂಗಿ ಕೊಡವ ಸಾಹಿತ್ಯತ್ರ ಬೊಳಚೆ ಎಲ್ಲಿಗೂ ಪೋರ. ಇದು ತುಂಬ ಬೇಜಾರತ್ರ ವಿಚಾರ. ನನಗನ್ಸಿಗೆ ನಂಗೆ ಅಣ್ಣಿರೋ ಕೊಡವ ಪಾಜೆಕ್ ದಂಡಾಯರ ಕಾಲತ್ರ ಇತಿಹಾಸ ಉಂಡು ನಣ್ಣುವ. ಆಚೆಗೆ ನಂಗಕ್ಕೆ ಎಳುತ್ತಲು ಕಿಟ್ಟನಂತ ஒரு ದಾಖಲೆ 1908 ಕಿಟ್ಟನಂಥದ್ದು. ಅಲ್ಲಿಂಜ ಪುನಃ ನಂಗಕ್ಕೆ 1924 ಪಟ್ಟೋಳ ಪಳಮೆ ಕಿಟ್ಟನಂಥದ್ದು. ಇದನ್ನೆಲ್ಲ ನೋಡಿ ಸಾಹಿತ್ಯ ಅನ್ನುವಂಥದ್ದು ಅಲ್ಲಿಂಜ ಬಂದಂಥದ್ದು. ಆಚೆಂಗು ಆದ್ಯತ ದಕ್ಷಿಣ ಭಾರತತ್ರ ನಂಗಡ ಜಾನಪದ ಗ್ರಂಥ ಅನ್ನೋಂಥವ್ರು ಪೆರ್ಮೆ ಪಟ್ಟಂತ ಪಟ್ಟೋಳ ಪೆಳಮೆ ಇಪ್ಪಕಾಪಕ ನಂಗೆ ಜನಾಂಗಕ್ಕೆ ಎನ್ನಂಗೆ ಇನ್ನೆಚ್ಚಕ್ಕೂ ಆಂಡ ಮೇಲೆ ಅವ್ರ ಆಸಕ್ತಿ ಒಲವು ಇಲ್ಲೇ ಅನ್ನೋಂಥವ್ರು ಬೇಜಾರ.
ಅಕ್ಕು. ಅಕ್ಕು. ಹ್ಮ್. ಹ್ಮ್. ಹ್ಮ್.
ಕೂಟಕ್ಕೆ ಕೊಡವ ತಕ್ಕಲು ಇಕ್ಕಾಕಲೆ ಮೂನಾಲು ಪತ್ರಿಕೆ ಬಂತು.
ಅಕ್ಕು ಬಂತು. ಹ್ಮ್.
ಅದ್ರಲ್ಲಿ ಹೊರಚಾಗ ಪತ್ರಿಕೆ ನಿಂದು ಪೋಚಿ. ಅದನ್ನು ನಂಗೆ ಖುಷಿಲಿ ಹೋಗಾಗ ನಂಗೆ ನೇರಾಯ್ತು ಬೇಜಾರು ತೊಡ್ತೊಂಡು.
ಹ್ಮ್. ಅಕ್ಕು.
ಅವರು ಪತ್ರಿಕೋದ್ಯಮತಿ ಹೆಚ್ಚಕ್ಕೆ ಅಪರಿಪರ ಒಳಜಗಳ ಅದು ಇದೆಲ್ಲ ಇಕ್ಕು, ಪುಡ್ಚಿ ಬಲಿ ಇಕ್ಕು, ಅದು ಬೋರೆ ವಿಷಯ.
ಹ್ಮ್. ಹ್ಮ್. ಅಕ್ಕು. ಅಕ್ಕು. ಅಕ್ಕು.
ಅಚ್ಚಂಗೆ ಎಲ್ಲಾಡೋ ಉದ್ದೇಶ, ಸಂಪಾದಕಂಗಡ ಉದ್ದೇಶ, ಪತ್ರಕರ್ತಂಗಡ ಉದ್ದೇಶ ನಂಗಡ ತಕ್ಕನ ಬಳತೊಂಡು ಅನ್ನುವಂಥದ್ದು.
ಹ್ಮ್. ಹ್ಮ್. ಹ್ಮ್.
ಅನ್ನನ ಇಪ್ಪಕ ಅಪ್ಪಕ ಜನಾಂಗ ಅದಂಗೆ ಪೂರಕವಾಯಿತು ನಂಗೆ ಬೆಂಬಲ ತಗೊಂಡು ಇದೆಲ್ಲ ನಂಗಡ ಜನಾಂಗತ್ ಇಲ್ಲೇ, ಅದು ತುಂಬ ಬೇಜಾರತ್ರ ವಿಚಾರ.
ಹ್ಮ್. ಹ್ಮ್. ಅಕ್ಕು. ಹ್ಮ್. ಹ್ಮ್.
ಅದನ್ನೆಲ್ಲ ನಂಗೆ ಪುನಃ ನಂಗೆ ಮರ್ಚಿತು ನೇತಿತು ಕೊಂಡಾಡುಂಡು ಅನ್ನುವಂಥವ್ರು ಇರೋದೇ ಅಕಾಡೆಮಿಗುಂಡು.
ಹ್ಮ್. ಅದೇ ಪಿಂಜ ಹೆಚ್ಚಕ್ಕೆ ಕಾರ್ಬಾರ್ ಮಾಡ್ಚೆಂಗಿಯೂ ಕೂಡ ಅದು ಅಲ್ಲಿಗೆ ತೂಂದಪ್ಪ ಎಳ್ತು ರೂಪ ತುಂಡೆಗೆ ಮಾತ್ರ ಅದು 50 100 ಕಲ ಅಂತ ನಂಗಡ ಮಿഞ്ഞತ್ರ ಪೀಳಿಗೆಗೂ ಕೂಡ ಇಪ್ಪ ಶಾಶ್ವತ ಐತಿಪ್ಪ.
ಖಂಡಿತ. ಹಾಕು ಹಾಕು, ಅದೇ ಶಾಶ್ವತ, ಅದೇ ಶಾಶ್ವತ ಇಪ್ಪ.
ಇಕ ನಿಂಗ ದುಂಬ ಯೋಜನೆನ ಬೆಚ್ಚನ್ ತುಳಿರ ನಿಂಗಡ ಅಕಾಡೆಮಿರ ಸದಸ್ಯಂಗಡ ಸಲಹೆ ಸೂಚನೆ ಅಥವಾ ಅಂಗಡ ಸಪೋರ್ಟ್ ಏತ್ತರ ತುಂಡು?
ಅಕಾಡೆಮಿರ ಸದಸ್ಯಂಗ ಎಂಡಣ್ಚಿ ಈಗ ஒரு ಸಂಸ್ಥೆ ಇದು.
ಹ್ಮ್. ಹ್ಮ್.
ಇದು ಸರ್ಕಾರಿ ನೇಮಕಾತಿ ಆನಂತದ್ದು.
ಅಕ್ಕು.
ಐಂಗುಳು ಒಚ್ಚಿಕೆ ಬೋರೆ ಬೋರೆ ಭಾಗತುಂಜ, ಬೋರೆ ಬೋರೆ ಮೂಲತುಂಜ, ಬೋರೆ ಬೋರೆ ಬಟ್ಟೆಂಜ ಅವ್ರ ಅಕಾಡೆಮಿಕ್ ಆಯ್ಕೆ ಆಯ್ತಿಪ್ಪ ಅಥವಾ ನೇಮಕ ಆಯ್ತಿಕ್ಕು.
ಹ್ಮ್. ಹ್ಮ್.
ಅಚಂಗು ಇಲ್ಲಿಗೆ ಬಂದ ಪಿಂಜ ಅದೊರು ವಾತಾವರಣತ್ನ ನಂಗೆ ಅಧ್ಯಕ್ಷನಾಯ್ತು ನಾನು ಅದನ್ನ ಮಾಡಿತ್ತು ಕೊಡ್ಕೊಂಡು ಶಾಪ.
ಅಕ್ಕು.
ಇಲ್ಲಿ ಬೋರೆ ಇದು ರಾಜಕೀಯ ಸಂಸ್ಥೆ ಅಲ್ಲ ಅಥವಾ ಸಂಘ ಸಂಸ್ಥೆ, ಬೋರೆ ಸಹಕಾರಿ ಸಂಸ್ಥೆ ಅಲ್ಲ ಇದು.
ಹ್ಮ್. ಹ್ಮ್.
ಇದು ಬೆರಿ ನಾನು ಅಕ್ಕಲೆ ಎಣ್ಣೆಂಡು ಬಂದನಕ್ಕೆ ಇದು ನಂಗಡ ಸಂಸ್ಕೃತಿ, ನಂಗಡ ಸಾಹಿತ್ಯ, ನಂಗಡ ನೆಲೆಗಟ್ಟನ್ನ ಉದ್ಧಾರ ಮಾಡಿಕೊಳ್ಳುವಂಥದ್ದು.
ಹ್ಮ್. ಹ್ಮ್. ಹ್ಮ್.
ಅನ್ನನಿ ಪಾಪ ಆ ಪೂರಕವಾದಂಥ ವಾತಾವರಣತ್ನ ನಂಗೆ ಸೃಷ್ಟಿ ಮಾಡೋಣ ಮೂಲಕ ಅಂಗಡ ಮನಸ್ಸನ್ನ ಅಂಗಡ ಮಿಂಜಕೊಳ್ಳಂಥ ಎಂಥ ಪರಿಕಲ್ಪನೆ ಉಂಡು ಅದನ್ನು ಈ ಒರೇ ಬಟ್ಟೆಲು ನಂಗೆ ಎಂಥ ಉಂಡೆಂಗು ಇಲ್ಲಿ ನಂಗೆ ಇರಣೆಕ್ ಕೊಡವ ತಕ್ಕು ಸಾಹಿತ್ಯ ಸಂಸ್ಕೃತಿ ನಂಗಡ ಎಂತ ಉಂಡು ಅದನ್ನು ನಂಗೆ ಕೊಂಡಾಡೋಡು ಅನ್ನುವಂಥವ್ರ ಉದ್ದೇಶ ಹಿಂಗೆ ಕಣ್ಣಿ ಕೊಡ್ತಲ್ಲ.
ಹ್ಮ್. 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 ಹ್ಮ್.
ಹಂಗೆಲ್ಲ ಅದನ್ನು ತುಂಬ ಖುಷಿಲು ಪ್ಯಾರತ್ ನಾಲ್ಕು ಎಲ್ಲ ಥರದ್ದು ಹಿಂಗಡ ಒತ್ತಾಸೆ ಕಿಟ್ಟೇನುಂಡು, ಓರು ತೊಂದರೆ ಇಲ್ಲ.
ಹ್ಮ್. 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 ಈಗ ಅಕಾಡೆಮಿರ ಸುಮಾರು ಕಾರ್ಯಕ್ರಮ ಅಪ್ಪಲ್ಲ, ಈಗ ಊರು ಊರ್ಗೂ ಕೂಡ ಅದು ಪ್ರಚಾರ ಅಂಡು ಏ ಥರದ್ದು ಪ್ರಚಾರ ಮಾಡಿಂಡುಳ್ಳಿರ?
ಈಗ ಪ್ರಚಾರ ಅನ್ನುವಂಥದ್ದು ಇಕ್ಕೆಲ್ಲ ತುಂಬ ಸುಲಭ.
ಹ್ಮ್.
ಮಿಂಜತ್ರನಕ್ಕೆ ನಂಗೆ ಪತ್ರಿಕೆಗೆ ಹೇಳಿಕೆ ಕೊಡ್ಕೊಂಡು ಅಥವಾ ಅಲ್ಲಿ ಪ್ರಕಟಣೆ ಮಾಡೋಣದು, ಜಾಹೀರಾತು ಕೊಡ್ಕೊಳೋದು ಅಥವಾ ಬೋರೆ ಎಂತೆಂಗೆ ವಾಹನತ್ಲು ಪೋಯ್ತು ಅಲ್ಲಿ ಅನೌನ್ಸ್ ಮಾಡೋಂಡು ಇಂಥದ್ದೆಲ್ಲ ಇಕ್ಕ ಅಚ್ಚಕರ ಮಟ್ಟಿಗೆ ಬೋಂಡು ಒಂದಿಲ್ಲ.
ಹ್ಮ್. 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 ಹ್ಮ್.
ಆಚೆಂಗು ಎಲ್ಲಾಡೋ ಸಹಕಾರ ಬೋಂಡು ಶಾಪ.
ಹ್ಮ್.
ಇಕ್ಕ ಸೋಷಿಯಲ್ ಮೀಡಿಯಾ ಅಂತ ಎಂತ ಉಣ್ಣು ಆ ಮೂಲಕ ಇಕ್ಕ ಎಂತೆಂಗು ஒரு ಕಾರ್ಯಕ್ರಮ ಆಪ ಅಂದ್ ಕಂಡತೆ ನಂಗೆ ಆ ಕೂಡನೆ ವಾಟ್ಸಪ್ ಗ್ರೂಪಲ್ಲಿ ಇಟ್ಟಿರ್ತಂದು ಕಂಡತೆಂಗೆ ಅದು ಅನ್ನನೇ ಓಡೋಂಥದ್ದಿಪ್ಪ.
ಹ್ಮ್. ಹ್ಮ್. ಹ್ಮ್.
ಇನ್ನು ಅಕಾಡೆಮಿ ನಂಗೆ ಅವ್ರ ಅಚ್ಚಕ್ಕೆ ವಾಟ್ಸಪ್ ಗ್ರೂಪ್ ಮಾಡಿ ಅದಲ್ಲೂ ಅಚ್ಚಿಕೆ ಹೆಚ್ಚೆಚ್ಚಕ್ಕೂ 1000 ಜನಕ್ಕೆ ಎತ್ತೋಂಗಿಂಜಿ ಇದು ದೇಶ ಹೊರದೇಶಕ್ಕೆ ಎತ್ತುವಂಥ ಒಂದು ಮಾಧ್ಯಮ ಆಯಿತು.
ಹ್ಮ್. ಹ್ಮ್.
ಅಂದರೆ ತೊಂದರೆ ಒಂದು ಬಪ್ಪಲೆ ಜನಡ ಒತ್ತಾಸೆ ಅದಂಗೆ ಸರಿಕೆ ನಂಗೆ ಕಿಟ್ಟೇನುಂಡು.
ಅಕ್ಕು. ತೊಂದರೆ ಅದೇ ಇಕ್ಕತ್ತ ತೊಂದರೆ ಕಟ್ಟೇನುಂಡು. ಅಕ್ಕು.
ಎಂತ ಅಂಗಡಿಸಂಗೆ ಮಿನ್ನೆಲ್ಲ ಓ ಜನ ಕೂಡೋ ಇಂತ್ಲೆ ಜನ ಇಲ್ಲೇ ಪ್ರಚಾರ ಇಪ್ಪ ಇಂತ್ಲೆ.
ಹ್ಮ್. ಹ್ಮ್. ಅಕ್ಕು. ಪ್ರಚಾರ
ಅಚ್ಚ ಇಕ್ಕ ಅದು ಉಂಡು, ಜನ ಕೂಡುವ. ಅಚ್ಚಂಗೆ ಓರು ವಿಚಾರ ನಾನು ಅಕ್ಕಲೆ ಅಣ್ಣ ನನಗೆ ಆ ಸಾಹಿತ್ಯತರ ಒಲವು ಕಮ್ಮಿ. ಜನಕ್ಕೆ ಬೋರೆಲ್ಲ ಬೋಂಡು, ಅದನ್ನ ನೋಟುಂಡು, ಖುಷಿ ಪಡೋಂಡು, ನಂಗಕ್ಕೂ ಒತ್ತಾಸೆ ತಪ್ಪಂತದ್ದು ಇದೆಲ್ಲ ಉಂಡು. ಆ ಓದೋದು ಚೆನ್ನ ಕಮ್ಮಿ ಅಚ್ಚಿಗೆ.
ನಂಗಡ ಕೊಡಗಲು ಸುಮಾರು ಜನ ಪ್ರತಿಭೆಯ ಉಂಡು ಅಲ್ಲ ಅದು.
ಖಂಡಿತ.
ಐಂಗಳ ಪೊರ್ಮೆ ಎಡ್ತ ಬಪ್ಪ ಕೆಲಸನೂ ಕೂಡ ಅಕಾಡೆಮಿ ಮಾಡಂಡಿ ಅಪ್ಪ.
ಮಾಡಿತೆ ಮಾಡು.
ಈ ನಿಟ್ಟಲ್ಲಿ ನಿಂಗೆ ಎಂತ ಮಾಡಿಂಡುಳಿರ ಅಂತ?
ನಂಗೈಕ ಎಂತ ಅದಂಗ ಐತೆ ಇದೇ ಕಾನ್ಸೆಪ್ಟ್ ನಾನಿಕ ಅಣ್ಣಲ್ಲ. ನಂಗೈಕ ಈ ಒತ್ತೊರ್ಮೆ ಎಂತ ಇಕ ಒಕ್ಕೊರ್ಮೆ ಅಂದುಂಡು, ಈ ನಾಡೊರ್ಮೆ ಅಂದುಂಡು, ಈಂಡ ಪರಿಕಲ್ಪನೆ ಅದು. ಇದು ಒಕ್ಕತುಲು ಒಕ್ಕತ್ತು ಅಣ್ಚೆ ಆ ಒಕ್ಕತ್ತು ದಾರೆಲ್ಲ ಪ್ರತಿಭೆ ಉಂಡು, ಐಂಗಳ ಮಿಂಜ ಕಡ್ತಂಡು ಬಪ್ಪಂಥದ್ದು, ಐಂಗಕ್ಕೆ ಸನ್ಮಾನ ಮಾಡುವಂಥದ್ದು. ಈಗ ಒಕ್ಕೊರ್ಮೆ ಅಣ್ಚೆ ಆ ಊರು ಕಾರಳೋ ನಂಗೆ ಕೂಟುವ, ತಾಮನೆ ಮುಡಿ ಬೆಂದೋಳೆಲ್ಲ ಕಾಕಿ ಕೂಟುವ. ಅಲ್ಲಿ ವಚ್ಚಿಕೆ ಸಾಹಿತ್ಯಕ್ಕೆ ಅಥವಾ ಬೋರೆ ಬೋರೆ ಕೋವುಲು ದಾರೆಲ್ಲ ಸಾಧನೆ ಮಾಡಿನುಂಡು ಅಥವಾ ಮಿಂಜಕ್ಕೆ ಪೋಯನುಂಡು, ಐಂಗಳೆಲ್ಲ ನಂಗೆ ಐಂಗಕ್ಕೆ ಸಾಹಿತ್ಯಿಕ ನಂಗಡ ಅಕಾಡೆಮಿರ ಪರವಾಯ್ತು ಎಂಥದೆಲ್ಲ ಇಂಕ್ ಒತ್ತಾಸೆ ಕೊಡ್ಕೊಂಡು ಅಂದನೆ ಕೊಡಪಂತ ಕಾರ್ಬಾರ್ ಮಾಡಿನುಂಡು. ಅದೇ ನಾಡೊರ್ಮೆ ಆಪಕುಲು ವಚ್ಚಿಕೆ ಅದದು ನಾಡಲು ದಾರು ದಾರು ಪೆದಪೋನ ಹಿಂಗ ಉಂಡು ಅಥವಾ ಚೆರಿ ಚೆರಿಯ ಮಕ್ಕ ದಾರು ಮಿಂಜಕ್ಕೆ ಬಂದ ಉಂಡು, ಐಂಗಳ ಗೊತ್ತು ಮಾಡಿತ್ತು ಐಂಗಕ್ಕೆ ಸನ್ಮಾನ ಮಾಡುವಂಥದ್ದು ಇದೆಲ್ಲ ನಂಗೆ ಈ ನಮ್ಮೆ ಅಂದ್ ಕೈಪ ಈಗ ನಾಡೊರ್ಮೆ, ಒಕ್ಕೊರ್ಮೆ, ಊರೊರ್ಮೆ ಇಂಥದ್ದೆಲ್ಲ ಮಾಡೋನಗುಂಡು. ಅಲ್ಲಿ ನಂಗಳ ಐಂಗಳ ಗುರ್ತು ಚುಡೋ ನಂಗ ದಾರ ದಾರಿಕ ಸಾಹಿತ್ಯತರ ವಿಚಾರತ್ ಅಭಿಮಾನ ಉಳ್ಳ ಹಿಂಗ ಉಂಡು ಅಥವಾ ನಂಗಡ ಪತ್ರಿಕೆಲಿ ಒಳ್ದೋ ಹಿಂಗ ಉಂಡು. ಈಗ ನಾನು ಬೇರೆ ನಾನು ಪತ್ರಿಕೆನ ಮಾತ್ರ ಅಣ್ಣೋಕೆ ಪೋಯಂಡಿಲ್ಲ. ಈಗ ಎನಗಣಿಚೆ ಎಂದಿಕ ಸೋಷಿಯಲ್ ಮೀಡಿಯಾ ಅನ್ನುವಂಥದ್ದು ಅಚ್ಚಕರ ಮಟ್ಟಿಗೆ ಪ್ರಭಾವಿತ ಆಯ್ತಿಪ್ಪ ಉಳ್ಳಾನಗುಂಡು. ಅದಿಲು ಸಮೇತ ಹೆಚ್ಚಕೋ ನಂಗಡ ಮಕ್ಕ ನಂಗಡ ಜನ ಎಳುತ್ತುಕಾರ ಉಂಡು, ಐಂಗಳ ಸಮೇತ ನಂಗ ಗುರುತು ಚುಟ್ಟಂಡು ಐಂಗ ಕಾಪಚ್ಚಕ್ಕೆ ಒತ್ತಾಸೆ ಕೊಡಪಂತ ಕೆಲಸತ್ತ ನಂಗ ಮಾಡುವಂಥದ್ದು ಉಂಡು.
ಅನ್ನನೆ ನಂಗಡ ಕೊಡವ ಪಾಜೆಲುಳ್ಳಂತ ದಾಖಲೆನ ಬೋರೆ ಪಾಜಿಕು, ಬೋರೆ ಪಾಜೆಲುಳ್ಳ ದಾಖಲೆನ ನಂಗಡ ಕೊಡವ ಪುಸ್ತಕಕ್ಕೂ ಮಾಡುವ ಕೆಲಸ
ಅದು ಆಯ್ತೆ ಆಂಡು, ಅದು ಆಯಂಡು ಉಂಡು, ಮಾಡಿಂಡು ಬಂತು ಅಚ್ಚಕ್ರ ಮಟ್ಟಿಗೆ ಆಯಂಡಿಲ್ಲ. ಅದಂಗೆ ನಾಲ್ಕು ದುಂಬ ಆಸೆ ಉಂಡು ಅದು ಮಾಡುಂಡು ಅಣ್ಣಂಡು.
ಅಕಾಡೆಮಿರ ಮೂಲಕ.
ಅಕಾಡೆಮಿರ ಮೂಲಕ ಎಂತ ಅಣ್ಣಂಗೆ ಇಕ್ಕಾಕಣೆಕ್ ಈ ಎಲ್ಲ ನಂಗಡ ಕರ್ನಾಟಕದ ಒಟ್ಟು 14 ಅಕಾಡೆಮಿ ಉಂಡು, ಪಿಂಜ 4 ಪ್ರಾಧಿಕಾರ ಉಂಡು, ಪಿಂಜ ಅಧ್ಯಯನ ಪೀಠ ಅಂದುಂಡು. ಇಕ್ಕ ಇಕ್ಕಾಕಣೆಕ್ ಇಂಜಂತ ಅವಧಿಲು ಈ ಎಲ್ಲ ಅಕಾಡೆಮಿ ಕಾರಳ ಪ್ರಾಧಿಕಾರತನ ಪಿಂಜ ಈ ಎಂತ ಪೀಠ ಉಂಡು ಐಂಗಳೆಲ್ಲ ಒಂದು ಕೂಟಂತ ಕೆಲಸ ಮಾಡಿ ಇಂಜಿತ್ಲೆ ನಾಕಾಯಣುಂಡು. ಇಕ್ಕ ನಂಗಡ ಈ ಸಂಸ್ಕೃತಿ ಇಲಾಖೆಗೂ ಕೂಡುನಂಥದ್ದು ಇದು ಕೊಡವ ಸಾಹಿತ್ಯ ಅಕಾಡೆಮಿ ಎಲ್ಲ ಅಕಾಡೆಮಿ ಆಚೆಗೆ ಇದಂಡ ಸಚಿವಂಗಳಾಯಿತುಳ್ಳ ಹಿಂಗ ಶಿವರಾಜ್ ಎಸ್ ತಂಗಡಗಿ ಏಣಿಂಡು. ಹಿಂಗ ದುಂಬ ಅವರು ಇಂಡ ವಿಚಾರತ್ತು ದುಂಬ ಅಭಿಮಾನ ಉಂಡು, ಅಭಿರುಚಿ ಉಂಡು, ಇನ್ನ ஒரு ಚಿಂತನೆ ಉಂಡು ಹಿಂಗಕ್ಕೆ. ಅದು ಉಳ್ಳು ಹಿಂಗಕ್ಕೆ ಕಿಟ್ಟನ ಅವ್ರ ಪದವಿನ ನಾನು ಎನ್ನನೆ ನಾಡ ಅವ್ರ ಇಲಾಖೆನ ಮಿಂಜ ಕಡ್ತಂಡು ಬರೋಂಡು ಅಣ್ಣಂಡು. ಅನ್ನನೆ ಆಯ್ತು ಹಿಂಗೆ ಆದ್ಯದಾಯ್ತು ಮಾಡನಂತವ್ರು ನಲ್ಲ ಖುಷಿರ ವಿಚಾರ ಎಂತ ಎಣ್ಚಿ ನಂಗೆ ಎಲ್ಲ 14 ಅಕಾಡೆಮಿ ಪಿಂಜ 4 ಪ್ರಾಧಿಕಾರ ಹತ್ರ ಎಲ್ಲ ಅಧ್ಯಕ್ಷಗಳ ಸದಸ್ಯಗಳ ಕಾಕಿ ಕೂಡ್ಸಿ ಕಾಕಿ ಕೂಟಿತಾಯಿತು ಒಮ್ಮತೆ ಮಾತ್ರಕ್ಕೆ ನಿಂದು ಪೋಯಿಲ್ಲ. ಅದು ನಂಗಳಿಕ ಪ್ರತಿ ಕುರಿ ತಿಂಗೊಕ್ಕೊಮ್ಮತ್ತೆ ಕಾಕಿ ಕೂಟುವಂಥದ್ದು ಬೆಂಗಳೂರ್ಲು ಒಂದು ವಿಧಾನಸೌಧ ಅಥವಾ ವಿಕಾಸಸೌಧ, ಕನ್ನಡ ಭವನ ಇಂತಲ್ಲಿ ಇಂಥದ್ದು ಆಯಣುಂಡು. ಅನ್ನನೆ ಆಯ್ತು ನಂಗೆ ಅಪ್ಪರಿಪ್ಪರ ಪರಿಚಯ ಆಯಣುಂಡು. ಅಲ್ಲಿ ಇಕ್ಕ ಏದೇದ ಅಕಾಡೆಮಿ ಇಕ್ಕ ಕನ್ನಡ ಪುಸ್ತಕ ಪ್ರಾಧಿಕಾರ ಅಂದುಂಡು. ಐಂಗಕ್ಕೆ ಎಣ್ಣು ಚೆಂಗಿ ಐಂಗ ಇಕ್ಕ ನಂಗಡ ಕೊಡೋತಕ್ಕಲು ಉಳ್ಳಂತ ಅಂತ ಕನಪಟ್ಟ ಎಂತೆಂಗಿ ಸಾಹಿತ್ಯ ಉಂಡೆಂಗಿ ಅದನ್ನ ಹಿಂಗ ಕನ್ನಡಕ್ಕೆ ತರ್ಜುಮೆ ಮಾಡಿತ್ತು ಪ್ರಕಟ ಮಾಡುವಂಥದ್ದುಂಡು. ಅದೇ ಇಕ್ಕ ಐಂಗಕ್ಕೆ ಬಂದಿತುಳ್ಳಂತ ಅಂತ ತೂಕತ್ರ ಕನ್ನಡ ಸಾಹಿತ್ಯ ಎನ್ನೆಂಗ್ ಉಂಡೆಂಗಿ ಐಂಗ ನಂಗ ಕಣ್ಣು ನಿಂಗ ಇದನ್ನು ಕೊಡೋ ತಕ್ಕಲು ಕೊಂಡಂಡು ಬಾರಿ ಅಥವಾ ಬೋರೆ ಬೋರೆ ಪಾಜಲ್ ಕೊಂಡಂಡು ಬಾರಿ ಅದದ್ದು ಸಂಬಂಧಪಟ್ಟ ಅಕಾಡೆಮಿಕರ ಕಣ್ಣು ಅನ್ನನೇ ನಂಗಡ ಬೊಳಚೆ ಸಾಹಿತ್ಯ ಅನ್ನುವಂಥದ್ದು ಬೇರೆ ಒರೇ ಜಾಗತ್ತು ಕೊಡೋ ತಕ್ಕಲೇ ನಿಪ್ಪಕಾಗ, ಕನ್ನಡತೆ ನಿಪ್ಪಕಾಗ ಅಥವಾ ಇನ್ನೂರು ತಕ್ಕಲೇ ನಿಪ್ಪಕಾಗ ಅನ್ನೆಂಡು. ಅನ್ನನೆ ಎಲ್ಲ ಥರತ್ರ ತಕ್ಕಕ್ಕೆ ಇದು ಪೋಯಣುಂಡು. ಅದು ನಲ್ಲ ஒரு ವಿಚಾರ.
ನಂಗೆ ಇಚ್ಚನರ ಸಾಹಿತ್ಯದ ಬಗ್ಗೆ ತಕ್ಕ ಬಂದಿತ್ತು, ಸಂಸ್ಕೃತಿರ ವಿಚಾರಕ್ಕೆ ಅದನ್ನ ಬೊಳ್ತು ನಿಟ್ಲು ಅಕಾಡೆಮಿ ಅಂತ ಮಾಡಿ ನುಂಡು.
ಅದೇ ಇದು ನಂಗಕ್ಕೆ ಅದನ್ನು ನೋಟೋಕೆ ಪೋಚಂಗ್ ಇದು ಕರ್ನಾಟಕ ಕೊಡವ ಸಾಹಿತ್ಯ ಅಕಾಡೆಮಿ ಇಂದಂಡು. ಅಚ್ಚಂಗಿ ಸಾಹಿತ್ಯ ಅನ್ನುವಂಥದ್ದು ಅದರ ಮೂಲ ಸಂಸ್ಕೃತಿ ಅಥವಾ ಸಾಹಿತ್ಯತ್ರ ಮೂಲ ಸಂಸ್ಕೃತಿ, ಸಂಸ್ಕೃತಿಯ ಮೂಲ ಸಾಹಿತ್ಯ ಅಂದು ಒಂದಾಂಗೊಂದು ಹೊಂದಾಣಿಕೆ ಇಲ್ಲತೆ ಅದು ಆಪದೆ ಇಲ್ಲ, ಏದೊಂದು ಬೊಳಿಯೋಕೆ ಸಾಧ್ಯ ಇಲ್ಲ. ಅದು ಈಗ ಇಕ್ಕ ನಂಗಡ ಬಾಳೋ ಪಾಟ್ಲೆ ಗೊತ್ತಾಕು ಅಥವಾ ಏದೇಂಗೆ ನಮ್ಮೇಲೆ ಬಪ್ಪಂತ ನಂಗಡ ನಡುಪು ಅದಲು ನಂಗೆ ಗೊತ್ತಾಪ. ಅಲ್ಲಿ ತಕ್ಕ ಉಂಡೆಂಗೆ ಮಾತ್ರ ಆ ಸಂಸ್ಕೃತಿ ಅನ್ನುವಂಥದ್ದು ಬಪ್ಪು. ಈಗ ನಂಗಡ ಓರು ಬಾಳೋ ಪಾಟುಂಡು ಅದನ್ನು ನಂಗೆ ಏದು ಬೋರೆ ಏದು ಪಾಜೆಕ್ಕೂ ನಂಗೆ ತರ್ಜುಮೆ ಮಾಡ್ಚೆಂಗು ಆ ಕೊಡೋ ತಕ್ಕಲು ಪಾಡೊಚ್ಚಕ್ಕೆ ಅವರು ಮಜಾ ಕುಟ್ಟುಲೆ ಆ ಚೋದಿಪ್ಪುಲೆ. ಅನ್ನನಿಪ್ಪಕ ಅಪ್ಪಕ ಸಾಹಿತ್ಯತನ ಎನ್ನನೆ ನಂಗೆ ಬೊಳ್ತೇಣುಂಡು. ಅನ್ನನೆ ಸಂಸ್ಕೃತಿಗೂ ನಂಗೆ ತುಂಬ ಒತ್ತಾಸೆ ಕೊಡ್ತಂಡು. ಎಲ್ಲ ಕಾರ್ಯಕ್ರಮತ್ತು ಸಾಹಿತ್ಯ ಸಂಸ್ಕೃತಿ ದಂಡನೂ ನಂಗೆ ಒರೇ ಥರ ತಡ್ತಂಡು ಪೋಯಣುಂಡು.
ಅಕಾಡೆಮಿ ಇಂಚ ಮಾಡುವಂತ ಕಾರ್ಬಾರ್ನ ಪೊರ್ಮೆ ಎಡ್ತ ಪೊಪ್ಪಕ್ಕೆ ಎದೆಂಗ್ ಯೋಜನೆ ಉಂಡಾ?
ಅಕ್ಕು ಖಂಡಿತ. ಎನ್ನಗಣ್ಚಂಗಿ ನಿಂದ ನೀರು ಅನ್ನುವಂಥದ್ದು ನಿನ್ ஒரு ಜಾಗತ್ಲೆ ನಂಗಡ ஒரு ವ್ಯವಸ್ಥೆ ಇಪ್ಪಕಾಗ ನಂಗಡ ಪಾಜೆ ನಂಗಡ ಸಂಸ್ಕೃತಿ ನಂಗೆ ಅಣ್ಣುವಂಥದ್ದು ಅಚಿಕೆ ಪೊರ್ಮೆ ಜನಲುಂಡು ಕೇಟಂಡು ಉಳುವಂಥದ್ದು ಅಚಿಕೆ ಕೊಡವ ಪಾಜೆ ಸಂಸ್ಕೃತಿ ಅಣ್ಚಂಗಿ ಉಲಗ ಮಟ್ಟದ ಕೇಳಿಪೋನಂಥದ್ದು.
ನೆನಪಕ್ಕ ನಂಗೆ ಅದನ್ನು ಬೇರೆ ನಂಗಡ ಕೊಡೋರು ಒಳ್ಳು ಮಾತ್ರ ಬೆಚ್ಚಂಡು ಇಪ್ಪಂತದಂದಲ್ಲ. ನಂಗೆ ಈಗ ಇದನ್ನು ಮೈಸೂರು, ಬ್ಯಾಂಗ್ಳೂರು, ಡೆಲ್ಲಿಲೂ ನಂಗೆ ಇಂಥ ಕಾರ್ಯಕ್ರಮ ಮಾಡೋಂಡು ನನ್ನೆಂಡು ಈಗಾಗಲೇ ನಂಗೆ ಅಲ್ಲಿಗೆ ಸಂಬಂಧಪಟ್ಟ ಇಂಗಡ ಕೂಡ ವ್ಯವಹಾರ ಮಾಡೇನುಂಡು. ನಂಗೆ ಈಗ ಮುಖ್ಯವಾಯಿತು ರಾಜ್ಯ ಮಟ್ಟತ್ರ ஒரு ಕೊಡವ ವಿಚಾರ ಸಂಕಿರಣ ನಂಗೆ ಬೆಚ್ಚಂಡಿತು. ಅದು ಆನ ಪಿಂಜ ನಂಗೆ ದೇಶ ಮಟ್ಟತ್ರ ஒரு ಕೊಡವ ವಿಚಾರ ಸಂಕಿರಣ ನಂಗೆ ಡೆಲ್ಲಿಲಿ ಬೆಚ್ಚವ. ಇದು ஒரு ಸರ್ಕಾರಿ ಮಟ್ಟತ್ಲು ನಂಗಡ ಪಾಜ್ಯಕ್ಕೆ ನಂಗಡ ಸಂಸ್ಕೃತಿಗೆ ஒரு ಮಾನ್ಯತೆ ಕೊಟ್ಟು ಅಂದಣೆಂಡು. ಅಲ್ಲಿಗೆ ನಂಗೆ ಬಲ್ಲೆ ಬಲ್ಲೆ ಈ ಪಾಜ್ಯಕ್ಕೆ ಸಂಬಂಧ ಆಳವನ ಅರಿವುಳ್ಳಂತ ಕೊಡೋ ಪಾಜ್ಯರ ಮಾತ್ರ ಅಲ್ಲ, ಬೋರೆ ವಿಚಾರ ಗೊತ್ತುಳ್ಳಂತ ಬೋರೆ ಇಂಗಳ ನಂಗೆ ವಿದ್ವಾಂಸಗಳ ಅಲ್ಲಿಗೆ ಕಾಕ್ಷಿಟ್ಟಿತ್ತು ನಂಗಡ ವಿಚಾರ ಸಂಕಿರಣ ಮಾಡೋಂಡು ನಣೆಂಡು ಉಂಟು.
ಹಂಗ ಎಂತೇ ಸಾಧನೆ ಮಾಡಿಡು ಹಂಗ ಮನೇಲಿ ಸಹಕಾರ ಇಲ್ಲ ಎಂಚಿಂಗ್ ನೇರಾಯ್ತು ಆಪ್ಲೆ. ಇಕ್ಕ ನಿಂಗಡ ಮನೆರ ಸಹಕಾರ ಎನ್ನನೆ ಉಂಡು?
ಏದೊಂದು ಅಚಿಕೆ ಮನೆರ ಸಹಕಾರ ಇಲ್ಲತೆ ಏದು ನಡಪಕ್ಕೆ ಸಾಧ್ಯ ಇಲ್ಲ. ಇನ್ನು ನಂಗಕ್ಕೆ ಇನ್ನು ಅಂತ ஒரு ಪದವಿನ ಮಿಂಜ ಕಡ್ತಂಡು ಪೋಪಕ್ಕೂ ಕೈಯೋದು ಇಲ್ಲ.
ಆಕು ಆಕು.
ಈ ವಿಚಾರತ್ಲು ನಾಲ್ಕು ಈಗ ಪತ್ರಿಕೋದ್ಯಮತ್ಲೆ ಅಚಿಕೆ ಆದ್ಯತಂಜಿ ಅಚಿಕೆ ನಾಡ ಸಂಸಾರ, ಈಗ ಸಂಸಾರ ಅನ್ಸಿ ಪೊಣ್ಣು ಮಕ್ಕ ಇಂಗಡ ಸಹಕಾರ ಎಲ್ಲ ತರತ್ಲು ಕಿಟ್ಟೆಂಡು ಬಂದಂಡುಳು ಅಂತ.
ಐಗಳು ಕೂಡ ಸಹ ಸಂಪಾದಕಿ ಕಾರ್ಬಾರ್ ಮಾಡಿನುಂಡು.
ಎಂಗಳು ಅಚಿಕೆ ನಾಡ ಮಾಡೇನುಂಡು. ನಂಗಡ ಪತ್ರಿಕೆರ ಸಹ ಸಂಪಾದಕ ಆಯ್ತು ನಾಡ ಪೊಣ್ಣು ಪ್ರಮೀಳ ನಾಚೆ ಎಂದು. ಮಕ್ಕಳದು ಅಚಿಕೆ ಎಲ್ಲ ತರತ್ಲು ಅದು ಎಲ್ಲಲ್ಲಿ ಇಪ್ಪಂತದು. ಅದನ್ನು ನಾನು ಈ ನೇರ ತಾನೆ ದುಂಬಣ್ಣಿ ಅಂತದಲ್ಲ. ನಾಲ್ಕು ಎಲ್ಲ ತರತ್ತು ಎಲ್ಲ ವರ್ಗತಿಂಜ ನಾಲ್ಕು ಸಹಕಾರ ಉಂಡು, ಅದ್ರಲ್ಲಿ ಬೇಜಾರೊಂದು ಇಲ್ಲ.
ಮಕ್ಕ ಎಂತ ಮಾಡಿಗಳು?
ನಾಡ ಮಕ್ಕ ದಂಡಾಳು ಇಂಜಿನಿಯರಿಂಗ್ ಮಾಡಿತ್ತು. ಮೋವ ಪೆರಿಯವ ತನ್ನಿ ತಂಗಮ್ಮ ಅಂದಣೆಂಡು, ಮೋವ ಡಾನ್ ನಾಚಯ್ಯ ಅಂದು. ದಂಡಾಳು ಇಂಜಿನಿಯರಿಂಗ್ ಆಯ್ತು, ಕೆಲಸ ಮಾಡ್ಕೊಂಡು ಉಂಡು. ಇನ್ನು ಮೋವ ಅವಂಡದೆ ಏನಂತ ಈಗ ಒಂದು ಬಿಸ್ನೆಸ್ ಮಾಡ್ಕೊಂಡು ಆ ಥರದ್ದು ಉಂಡು ಈಗ.
ತುಂಬ ಕಾರ್ಬಾರ್ನ ನಿಂಗ ಜ್ಞಾನ ಮಾಡಿ ತುಳಿರ, ಎಂತೆಲ್ಲ ಯೋಜನೆ ಇಟ್ಟಿಗೆ ತುಳಿರ, ಅದೆಲ್ಲ ಕೂಡ ಫಲಪ್ರದ ಆಡು. ಸದಸ್ಯಂಗಡ ಸಹಕಾರ ಕೂಡ ನಿಂಗ ಕಿಟ್ಟಡು. ಸರ್ಕಾರದಿಂದ ಇನ್ನೆಚ್ಚಕ್ಕೂ ನಿಂಗಕ್ಕೆ ಪಣ ಸಹಾಯ ಇನ್ನ ಸಹಕಾರ ಕೂಡ ಕಿಟ್ಟಡು. ನಿಂಗಡ ಅಧಿಕಾರ ಅವಧಿಲು ನಲ್ಲ ನಲ್ಲ ಕಾರ್ಬಾರ್ ಆಡು. ಇಲ್ಲಿಕ್ ಬಂತು ತಕ್ಪರ್ದಿತ್ತು ನಿಂಗಡ ಯೋಜನೆನ ಅಣ್ಣಿ ತುಳಿರ. ನಿಂಗಕ್ಕೆ ನಲ್ಲಾಮೆ.
ಆಡು ನಿಂಗ ಕೋಚಿಕೆ ಎಲ್ಲಕ್ಕೂ ನಲ್ಲದಾಡೆ.
ಇಚ್ಚನಾರ ಕರ್ನಾಟಕ ಕೊಡವ ಸಾಹಿತ್ಯ ಅಕಾಡೆಮಿರ ಅಧ್ಯಕ್ಷಗಳಾನ ಅಜ್ಜನಿಕಂಡ ಮಹೇಶ್ ನಾಚಯ್ಯ ಎಂಗಡ ಕೂಡ ನಡತ್ನ ತಕ್ಕುಬಾಕು ಕೇಟಿರ. ತಕ್ಕುಬಾಕಲು ಕೂಡಿಯಾಡನವು ಬಾಳೆಯಡ ದಿವ್ಯಾಮಂದಪ್ಪ. ಇಲ್ಲಿಕ್ ಇಂದೆತ್ರ ಕೊಡವಸಿರಿ ಕಾರ್ಯಕ್ರಮ ತುಂದತ್ತು. ಕೇಟಳತ ನಿಂಗಕ್ಕೆಲ್ಲ ನಮಸ್ಕಾರ.
ಕೊಡವಸಿರಿ ಕಾರ್ಯಕ್ರಮ ಪ್ರಸಾರವಾಯಿತು.